ಬುದ್ಧ ಅಂದ್ರಲ್ಲ ನೀವ್ ಇವಾಗ, ಬುದ್ಧ ಅಲ್ಲ ಅವನು, ರಾಕ್ಷಸ. ಈಗ ಬುದ್ಧ ಆಗಿರೋದು ಹೌದು.
ಗಿಲ್ಲಿಯಿಂದ.
ಒಳ್ಳೆ ಫೋಟೋ ಕೊಟ್ಟಿದ್ದೀವಿ.
ಎತ್ತ ತಾಯಿ ತಂದೆನೇ ಮೀಟ್ ಆಗಕ್ ಆಗ್ತಾ ಇಲ್ಲ, ಅವನು ಕುತ್ಕೊಂಡು ಊಟ ಮಾಡಕ್ ಆಗ್ತಿಲ್ಲ, ಸ್ವಂತ ಅಜ್ಜಿನ ಭೇಟಿ ಆಗಕ್ ಆಗ್ತಿಲ್ಲ, ಇನ್ನೆಲ್ಲ ನಾವ್ ಯಾರ್ ಸರ್?
ಹಾ ಹಾ ಹ್ಮ್.
ಅವನ್ಗೆ ಇರುತ್ತೆ ನೆನಪು.
ಈ M L A ಜೊತೆಲಿ ಇರೋರ ಹೆಂಡತಿನಿಗೂ ಒಂದ್ ಫೋಟೋ ತಗೊಳಕ್ ಅವಕಾಶ ಸಿಕ್ತಿಲ್ವಂತೆ.
ಆ, ಇನ್ನ ನಾವು ಅವ್ನು ಬಂದಿಲ್ಲ ಅಂತ ಕೋಪ ಮಾಡ್ಕೊಳ್ಳೋದು ಸ್ವಲ್ಪ ಸರ್. ನಾನು ಹೇಳೋದೊಂದೇ, ಅವ್ರು ಬರ್ಲಿ ಬರ್ದೇ ಹೋಗ್ಲಿ, ನಾನ್ ಅಳಿಯನ್ ಮೀಟ್ ಆಗ್ತಾರೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಎಲ್ಲೇ ಇದ್ರು ಚೆನ್ನಾಗಿರ್ಲಿ, ಇನ್ನು ಹೆಸರು ಮಾಡ್ಲಿ. ಮೊಬೈಲ್ ಹಿಡ್ಕೊಂಡಾಗ ಕೋಪ ಬರ್ತಿತ್ತು ನನ್ಗೆ. ಅಮ್ ಏಯ್ ಇಡ್ಲಿ ತೆಗಿಯ, ಹಿಡ್ಕೊಂಡ್ ನಿಂತಿರಿ, ಇಡ್ಲಿ ತೆಗಿಯ.
ಏನ್ ಮಾಡ್ತೀರಿ ಮೊಬೈಲ್ ಇಟ್ಕೊಂಡು ಏನ್ ಮಾಡ್ತೀರಕ್ಕ?
ಮೊಬೈಲ್ ಹಿಡ್ಕೊಂಡು ಮಾಡ್ಕೊಂಡು ಫೋಟೋ ಹಾಕಿ, ಆ ನೋಟಿಂಗ್ ಸ್ಟಾರ್ಟ್ ಆಯ್ತು, ಲೈನ್ ಸ್ಟಾರ್ಟ್ ಆಯ್ತು, ಟೈಮಿಂಗ್ ಕಣ್ಣು ಮುಗ್ದೋಗುತ್ತೆ, ದಯವಿಟ್ಟು ಎಲ್ರು ವೋಟ್ ಮಾಡಿ.
ಇಲ್ಲೊಬ್ರು ಅವ್ರ ಓಟ್ ಹಾಕಿ ಓಟ್ ಹಾಕಿ ಅಂತ ಕೇಳ್ತಿದ್ರು.
ನಾನಂದೆ ಓಟ್ ಹಾಕಿ ಓಟ್ ಹಾಕಿ, ಅವನೇನ್ ಎಲೆಕ್ಷನ್ ನಿಂತಿದ್ದಾನೇನೋ ನಿನ್ಗೆ ಅದರಿಂದ ಸರಿ ಅವ್ನ್ ಓಟ್ ಹಾಕಿ ನಿನ್ಗೇನ್ ಸಿಗುತ್ತೆ? ಅಮ್ಮ ನನ್ಗೇನು ಸಿಗೋದ್ ಬೇಡ, ಗೆಲ್ಲಿ, ನಮ್ ಕಡೆ ಹುಡುಗ ಗೆಲ್ಬೇಕು. ಸರಿ ಅವ್ನ್ ಗೆಲ್ತಾನೆ, ನಾಳೆ ಬೆಳಗ್ಗೆ ನಾನು ಹೋಟ್ಲೆ ಮಾಡ್ಬೇಕು. ನಾ ಅವ್ನ್ ಗೆಲ್ತಾನಪ್ಪ, ನಾಳೆ ಬೆಳಗ್ಗೆ ನಾನು ಹೋಟ್ಲೆ ಮಾಡ್ಬೇಕು. ನನ್ನ ಹೋಟ್ಲು ಬರೋ ಕಸ್ಟಮರ್ ಒಂದಿನ ಐದ್ ನಿಮಿಷ ತಿಂಡಿ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತಾರೆ?
ನಾಳೆ ಬರಲ್ಲ.
ಕೋಪ ಮಾಡ್ಕೋತಾರೆ, ನಾಳೆ ಬರಲ್ಲ.
ಹೌದು.
ನಿನ್ ಸೈಡ್ ಗಿಡೋ ಅಂದ್ರೆ, ಏ ಅಮ್ಮ ಎರಡ್ ನಿಮಿಷ ಇರಮ್ಮ, ಅವ್ರ ಹೆಂಡ್ತಿಂಗ್ ಕರಿಯೋದು, ಕಾವ್ಯ ಅಮ್ಮ ಕೋಪ ಮಾಡ್ಕೊಂಬಿಟ್ಟೈತೆ ಬೈಲಿ.
ಹ್ಮ್ ಹ್ಮ್
ನಾನು ಅನ್ಬಿಟ್ಟು ಹೋಗ್ ಸೈಡ್ ಹೋಗೋದು, ಸೈಡ್ ಇಟ್ಕೊಂಡು one an hour ಮಾತಾಡೋದು.
ಹ್ಮ್ ಹ್ಮ್
ನಮ್ಮ ಗಿರಾಕಿ ಫುಲ್ ಇರ್ತಾರೆ, ಅವ್ನ್ ಬರ್ತಾನೆ ಇರಲ್ಲ. ಅಷ್ಟು ಎಫೆಕ್ಟ್ ಹಾಕಿ ಗಿಲ್ಲಿನ್ ಗೆಲ್ಸಿದಾನಣ್ಣ.
ಹ್ಮ್ ಸಪೋರ್ಟ್ ಮಾಡಿ.
ಹಾ ಸಪೋರ್ಟ್, ಅಷ್ಟು ಸಪೋರ್ಟ್. ಹೋಟ್ಲನೇ ಬಿಟ್ಟ.
ನಿಮ್ ಕೋಪ ನೀವೇ ತಿನ್ಕೊಂಡ್ಬಿಟ್ಟಿದ್ರಿ.
ಏನು ಮಾಡಕ್ಕಾಗಲ್ಲ, ಸರಿ ಬಿಡು, ಏನೋ ಒಂದ್ ಬೆಳೀತದ್ರೆ. ಅದು ಗಿಲ್ಲಿ ಅಣ್ಣ ಅವ್ರು ಗೆದ್ದಿರೋದು ಒಂದ್ ಖುಷಿ ಆದ್ರೆ, ಇನ್ನೊಂದ್ ಖುಷಿ ಏನ್ ವಿಚಾರ ಆದ್ರೆ, ನನ್ನ ಮನೆ ಮಗ ಸಾವಿರಾರು ಜನ ಲಕ್ಷಾಂತರ ಜನ R M C Madhu ಆ ಗಿಲ್ಲಿ ಅಷ್ಟೇ ಅವನ್ಗೆ ಹೆಸರು ಬಂದಿದೆ.
Gilli ಅಷ್ಟೇ.
ಅದು ನಂಗೆ ತುಂಬಾ ಖುಷಿ ಆಗುತ್ತೆ. ನಾವು ಒಂದ್ ಗಂಟೆಗೆ ಹೋಟ್ಲ್ ಹತ್ರ ಹೋಗ್ತೀವಿ, ಒಂದ್ ಗಂಟೆಗೆ ಹೋಗಿ ರಾತ್ರಿ ಹನ್ನೊಂದ್ ಗಂಟೆ ಗಂಟೆ ನಿಂತೀವಿ. ಹನ್ನೊಂದ್ ಗಂಟೆ ರಾತ್ರಿಲಿ ಬಂದು ಇನ್ನು ಅಕ್ಕಿ ರುಬ್ಬಿ ಪಾತ್ರೆ ಬೆಳಗಿ, ಆಲ್ರೆಡಿ ಹೋಟ್ಲವ್ರಿಗೆ ಗೊತ್ತಿದೆ ಕಷ್ಟ.
ಹೌದೌದು.
ಎರಡ್ ಗಂಟೆ ರಾತ್ರಿಗೆ ಮನಿಕೊಂಡು ಮತ್ತೆ ಬೆಳಗ್ಗೆ ಎಂಟು ಗಂಟೆಗೆ ಎದ್ದೊಳ್ತೀವಿ ಪ್ರಿಪೇರ್ ಮಾಡಕ್ಕೆ. ಅಷ್ಟು ನಿದ್ದೆಯಲ್ಲಿ ಇವ್ನ ಅಷ್ಟು ಎಫೆಕ್ಟ್ ಇಕ್ಕಿ ಹೋಗಿ ಗೆಲ್ಸಿದಾನಲ್ವಾ.
ಅದೆಲ್ಲ ಕಣ್ಣಾರ ನೋಡಿದಿರಿ?
ಖಂಡಿತ.
ಅವಾಗ ಬೇಜಾನ್ ಪಿತ್ತ ಹತ್ತದೆ, ಸುದೀಪ್ ಅವ್ರು ಹೇಳಿದ್ರಲ್ಲ ಪಿತ್ತ ನೆತ್ತಿಗೆ ಅಂತ.
ಪಿತ್ತ ಏನೇ ಎತ್ತಿದ್ರು ಅಣ್ಣ, ನನ್ಗೆ ನಮ್ ಮಗ ಬೆಳೀತಾ ಇದ್ದಾನ.
ಹ್ಮ್
ಈಗ ಇವನ್ ಇವನ್ ಇಲ್ಲಿರೋದ್ಕೆ ತಾನೇ ನೀವು ನನ್ ಮನೆಗೆ ಇಷ್ಟು ಜನ ಬಂದಿದ್ದೀರಾ, ಅಷ್ಟು ಖುಷಿ.
ಅಕ್ಕ, ನಮಸ್ತೆ. ನೀವು R M C ಮಧು ಅವ್ರ ತಾಯಿ?
ನಮಸ್ತೆ ಅಣ್ಣ. ಇಲ್ಲ ಅಣ್ಣ, R M C ಮಧು ಅವ್ರ ಅತ್ತೆ.
ಅತ್ತೆ?
ಹೌದು.
ಮತ್ತೆ ಎಲ್ಲ ಕಡೆ ನಮ್ ತಾಯಿ ತಾಯಿ ಅಂತಾರ ಅವರು.
ಅವನ್ ನನಗೆ ಗಂಡ್ ಮಕ್ಳಿಲ್ಲ, ಇವರೇ ನನ್ ಮಕ್ಳಿದ್ದಂಗೆ, ಹಂಗಾಗಿ ಅಮ್ಮ ಅಂತಾರೆ.
ವಾವ್, ಈ ತರದ
ನನ್ಗಿಬ್ರು ಹೆಣ್ಮಕ್ಳಿದಾರೆ, ಇಬ್ರು ಅಳಿದಿರಾರೆ. ಗಂಡ್ ಮಕ್ಳಿಲ್ಲ ಅನ್ನೋ ಕೊರತೆನ ಅವ್ರಿಬ್ರು ನೀಗ್ಸಿದಾರೆ.
ಓ, ಅದಕ್ಕೆ ಅವ್ರ ತಾಯಿ ತಾಯಿ ಅಂತ ಕರೀತಾರೆ.
ಖಂಡಿತ.
ನೋಡಕ್ಕೆ ಒಂದ್ ರೀತಿ ದರ್ಶನ್.
ಇದುವರೆಗೂ ಹಾ ಇದುವರೆಗೂ ನನ್ನ ಅತ್ತೆ ಅಂತ ಯಾವತ್ತೂ ಕರ್ದಿಲ್ಲ ಇಬ್ರು.
ಏನಂತ ಕರೀತಾರೆ?
ಅಮ್ಮ ಅಂತಾರೆ.
ಏ ಮತ್ತೆ ಅಮ್ಮನೇ ಬಿಡಿ ಹಂಗಾದ್ರೆ, ಇನ್ನೇನ್ ಹೇಳಕ್ ಹೋಗ್ಬಿಡಿ. ಮತ್ತೆ ನೋಡಿ ಎಂತ ಮಗ ಸಿಕ್ಕಿದಾರೆ ನಿಜವಾಗ್ಲೂ ಕೂಡ.
ಖಂಡಿತ ಹೌದು ಸರ್.
ಆ, ಈಗ ನಿಮ್ ಮಗ ಒಂದ್ ಮಾಡ್ದಂತ ಒಂದ್ ಕೆಲ್ಸ ನಿಮ್ಗೆ ಸ್ಟಾರ್ಟಿಂಗ್ ಏನ್ ಅನಿಸ್ತಿತ್ತು, ಇವತ್ತು ಏನ್ ಅನಿಸ್ತಾ ಇದೆ ಅಕ್ಕ?
ಸರ್, ನಾನು ಸ್ಟಾರ್ಟಿಂಗ್ ನನ್ನ ವೃತ್ತಿ ಧರ್ಮದಲ್ಲಿ ನಾನು ಕ್ಯಾಂಟೀನ್ ನಡೆಸ್ತಾ ಇದ್ದೀನಿ, ಹೋಟೆಲ್ ಇಟ್ಟಿದ್ದೀನಿ.
ಹ್ಮ್ ಹ್ಮ್
ಇವರು ಗಾರೆ ಕೆಲಸ ಮಾಡ್ಕೊಂಡು ಮೇಸ್ತ್ರಿಯಾಗಿ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದ.
ಹ್ಮ್ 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 ಹ್ಮ್
ನನ್ಗೇನ್ ಅನ್ಸಿದ್ದು, ಬೇಡ ಇದನ್ನೆಲ್ಲ ನೀವ್ ಮಾಡ್ಬೇಡ್ರಿ, ನನ್ ಜೊತೆ ನಿಂತ್ಕೊಳ್ಳಿ, ನನಗೂ ಯಾರು ಇಲ್ಲ, ನೀವು ನನ್ ನನ್ ಮಗನಾಗ್ ನೀವ್ ಇದ್ಮೇಲೆ ನನ್ ಮನೇಲಿ ಇದ್ಕೊಂಡು ಕೆಲ್ಸ ಕಲ್ತ್ಕೊಳ್ಳಿ. ಇದ್ರಲ್ಲಿ ಹತ್ತಾರು ಜನಕ್ಕೆ ದಣದ್ ಬಂದವ್ರಿಗೆ ಅನ್ನ ಕೊಡ್ಬೋದು, ನೀರ್ ಕೊಡ್ಬೋದು, ನಾಲ್ಕ್ ಜನ ಸಾಕ್ಬೋದು.
ಹ್ಮ್ ಹ್ಮ್
ಕೆಲವರು ದುಡ್ಡಿಲ್ದೆ ಬರ್ತಾರೆ ನಮ್ಮ ಹೋಟ್ಲಿಗೆ. ನಮ್ಮ ಅಳಿಯಂಗೆ ಅಳಿಯ ಅನ್ನೋದ್ಕಿಂತ ನನ್ನ ಮಗನ್ಗೆ ಹೇಳೋದೇ ನಾನು ಅದು, ಊಟ ಊಟ ಕೇಳ್ತಾರೆ ಅವ್ರ ಮುಖ ನೋಡಿ. ಕೆಲವ್ರು ನಾಚ್ಕೊಂಡು ಊಟ ಕೇಳಲ್ಲ. ಕಾಸಿಲ್ಲ ಅಂದ್ರು ನಾನ್ ಇರ್ಲಿ ಇಲ್ದೆ ಹೋಗ್ಲಿ ಊಟ ಕೊಟ್ಟು ಕಳ್ಸಿ, ದುಡ್ಡು ಬರುತ್ತೆ.
ಹ್ಮ್ ಹ್ಮ್
ಈಗ ಇರೋರ್ ಹತ್ರ ಐದ್ ರೂಪಾಯಿ ಎಕ್ಸ್ಟ್ರಾ ತಗೊಳ್ರಪ್ಪ, ಇಲ್ದೇ ಇರೋರ್ ನಾಲ್ಕು ಕಾಸು ಕೊಡ್ರಪ್ಪ, ತಿನ್ಕೊಂಡ್ ಹೋಗ್ಲಿ.
ಹ್ಮ್ ಹ್ಮ್
ನೀವ್ ಕೆಲ್ಸ ಕಲಿ.
ಹ್ಮ್ ಹ್ಮ್.
ಮಧು ಫಸ್ಟ್ ನಿನ್ ಕೋಪ ಬಿಡು. ಫಸ್ಟ್ ಮೊಬೈಲ್ ಫಸ್ಟ್ ಮೊಬೈಲ್ ಹಿಡ್ಕೊಂಡಾಗೆ ಕೋಪ ಬರ್ತಿತ್ತು ನನ್ಗೆ. ಅಮ್ ಏಯ್ ಇಡ್ಲಿ ತೆಗಿಯ, ಹಿಡ್ಕೊಂಡ್ ನಿಂತಿರಿ, ಇಡ್ಲಿ ತೆಗಿಯ.
ಏನ್ ಮಾಡ್ತೀರಿ ಮೊಬೈಲ್ ಇಟ್ಕೊಂಡು ಏನ್ ಮಾಡ್ತೀರಕ್ಕ?
ಮೊಬೈಲ್ ಹಿಡ್ಕೊಂಡು ಮಾಡ್ಕೊಂಡು ಓಟ್ ಹಾಕಿ, ಆ ನೋಟಿಂಗ್ ಸ್ಟಾರ್ಟ್ ಆಯ್ತು, ಲೈನ್ ಸ್ಟಾರ್ಟ್ ಆಯ್ತು, ಟೈಮಿಂಗ್ ಕಣ್ಣು ಮುಗ್ದೋಗುತ್ತೆ, ದಯವಿಟ್ಟು ಎಲ್ರು ವೋಟ್ ಮಾಡಿ.
ಇಲ್ಲೊಬ್ರು ಅವ್ರ ಓಟ್ ಹಾಕಿ ಓಟ್ ಹಾಕಿ ಅಂತ ಕೇಳ್ತಿದ್ರು.
ನಾನಂದೆ ಓಟ್ ಹಾಕಿ ಓಟ್ ಹಾಕಿ, ಅವನೇನ್ ಎಲೆಕ್ಷನ್ ನಿಂತಿದ್ದಾನೇನೋ ನಿನ್ಗೆ ಅದರಿಂದ ಸರಿ ಅವ್ನ್ ಓಟ್ ಹಾಕಿ ನಿನ್ಗೇನ್ ಸಿಗುತ್ತೆ? ಅಮ್ಮ ನನ್ಗೇನು ಸಿಗೋದ್ ಬೇಡ, ಗೆಲ್ಲಿ, ನಮ್ ಕಡೆ ಹುಡುಗ ಗೆಲ್ಬೇಕು. ಸರಿ ಅವ್ನ್ ಗೆಲ್ತಾನೆ, ನಾಳೆ ಬೆಳಗ್ಗೆ ನಾನು ಹೋಟ್ಲೆ ಮಾಡ್ಬೇಕು. ನಾ ಅವ್ನ್ ಗೆಲ್ತಾನಪ್ಪ, ನಾಳೆ ಬೆಳಗ್ಗೆ ನಾನು ಹೋಟ್ಲೆ ಮಾಡ್ಬೇಕು. ನನ್ ಹೋಟ್ಲು ಬರೋ ಕಸ್ಟಮರ್ ಒಂದಿನ ಐದ್ ನಿಮಿಷ ತಿಂಡಿ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತಾರೆ?
ನಾಳೆ ಬರಲ್ಲ.
ಕೋಪ ಮಾಡ್ಕೋತಾರೆ, ನಾಳೆ ಬರಲ್ಲ.
ಹೌದು.
ನಿನ್ ಸೈಡ್ ಗಿಡೋ ಅಂದ್ರೆ, ಏ ಅಮ್ಮ ಎರಡ್ ನಿಮಿಷ ಇರಮ್ಮ, ಅವ್ರ ಹೆಂಡ್ತಿಂಗ್ ಕರಿಯೋದು, ಕಾವ್ಯ ಅಮ್ಮ ಕೋಪ ಮಾಡ್ಕೊಂಬಿಟ್ಟೈತೆ ಬೈಲಿ.
ಹ್ಮ್ ಹ್ಮ್
ನಾನು ಅನ್ಕೊಂಡು ಹೋಗ್ ಸೈಡ್ ಹೋಗೋದು, ಸೈಡ್ ಇಟ್ಕೊಂಡು ಒನ್ ಅವರ್ ಮಾತಾಡೋದು.
ಹ್ಮ್ ಹ್ಮ್
ನಮಗ್ ಗಿರಾಕಿ ಫುಲ್ ಇರ್ತಾರೆ, ಅವ್ನ್ ಬರ್ತಾನೆ ಇರಲ್ಲ. ಅಷ್ಟು ಎಫೆಕ್ಟ್ ಹಾಕಿ ಗಿಲ್ಲಿನ್ ಗೆಲ್ಸಿದಾನಣ್ಣ.
ಹ್ಮ್ ಸಪೋರ್ಟ್ ಮಾಡಿ.
ಹಾ ಸಪೋರ್ಟ್, ಅಷ್ಟು ಸಪೋರ್ಟ್. ಹೋಟ್ಲನೇ ಬಿಟ್ಟ.
ನಿಮ್ ಕೋಪ ನೀವೇ ತಿನ್ಕೊಂಡ್ಬಿಟ್ಟಿದ್ರಿ.
ಏನು ಮಾಡಕ್ಕಾಗಲ್ಲ, ಸರಿ ಬಿಡು, ಏನೋ ಒಂದ್ ಬೆಳೀತದ್ರೆ.
ಹ್ಮ್.
ಅದು ಗಿಲ್ಲಿ ಅಣ್ಣ ಅವ್ರು ಗೆದ್ದಿರೋದು ಒಂದ್ ಖುಷಿ ಆದ್ರೆ, ಇನ್ನೊಂದ್ ಖುಷಿ ಏನ್ ವಿಚಾರ ಆದ್ರೆ, ನನ್ನ ಮನೆ ಮಗ ಸಾವಿರಾರು ಜನ ಲಕ್ಷಾಂತರ ಜನ ಆರ್ ಎಂ ಸಿ ಮಧು ಆ ಗಿಲ್ಲಿ ಅಷ್ಟೇ ಅವನ್ಗೆ ಹೆಸರು ಬಂದಿದೆ.
ಗಿಲ್ಲಿ ಅಷ್ಟೇ.
ಅದು ನಂಗೆ ತುಂಬಾ ಖುಷಿ ಆಗುತ್ತೆ. ಇದೇ ತರ ಜನ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು, ತುಂಬಾ ಜನ ಅವನ್ನ ಗುರ್ತಿಸ್ಬೇಕು.
ಹ್ಮ್ ಹ್ಮ್ ಹ್ಮ್.
ಅವನ್ನ ಕೋಪನ, ಅವನ್ ಕೋಪ ಅವನು ನುಂಗಿ ಅವ್ನ್ ಸೈಡ್ಗಿಟ್ಟು ಬುದ್ಧ ಬುದ್ಧ ಅಂದ್ರಲ್ಲ ನೀವ್ ಇವಾಗ, ಬುದ್ಧ ಅಲ್ಲ ಅವನು, ರಾಕ್ಷಸ.
ಹ್ಮ್.
ಈಗ ಬುದ್ಧ ಆಗಿರೋದು ಹೌದು,
ಗಿಲ್ಲಿಯಿಂದ.
ಒಳ್ಳೆ ಫೋಟೋ ಕೊಟ್ಟಿದ್ದೀನಿ.
ಈಗ ಬುದ್ಧ ಆಗಿರೋದು ಉಗ್ರ ನರಸಿಂಹ. ನಾವ್ ಎಷ್ಟೋ ಸತ ಹೇಳೋದು, ಕೋಪ ಕಮ್ಮಿ ಮಾಡ್ಬೋದು ಅಂತಾನೆ ಹೇಳ್ತಿದ್ದು ನಾನು.
ನೀವೇ ಜೀವನದಲ್ಲಿ ನಿಮ್ ಮಗಳಿಗಿಂತ ಜಾಸ್ತಿ ನೋಡಿರೋ ನೀವೇ ಕೋಪನ.
ಹಾ, ನೋಡಿದೀನಿ, ನಾನು ನೋಡಿದೀನಿ. ಏ ಇಡ್ಲಿ ಕೊಡೋದು ಪಟ್ ಅಂತ ಶಿವ.
ಅಯ್ಯಯ್ಯೋ,
ಅನ್ನದಾನ ನಾವ್ ಮಾಡ್ತಿರೋದನ್ನ, ಕೋಪ ಬೇಡ, ಕೋಪ ಕಮ್ಮಿ, ಹಾ ಕೋಪ ಕಮ್ಮಿ, ಏನ್ ಹೇಳ್ಕೊ ಹಿಂಗೆ ಹಿಂಗೆ ಅಂತ ಹೇಳ್ವೆ.
ಗೌರವ ಕೊಡ್ಬೇಕು.
ಹಂಗಾಗಿ ಇವನ್ ಬೆಳೀತಿದ್ದಾನೆ, ಇವನ್ ಬೆಳೆದ್ರೆ ನನ್ ಮಗ ಬೆಳೀತಿದ್ದಾನೆ ಅಂತ ಖುಷಿ ಪಡ್ತೀನಿ.
ಹ್ಮ್.
ಮೇಲಾಗಿ ಇವನ್ನ ಸಾವಿರಾರು ಜನ ಗುರ್ತಿಸಿ ಇವತ್ತು ನಮ್ಮ ಹೋಟ್ಲ್ ಹತ್ರ ಬಂದಿ, ಅಣ್ಣ ಅಕ್ಕ ಮಧು ಅಣ್ಣ ಇಲ್ವಕ್ಕ, ಐದ್ ನಿಮಿಷ ಅಣ್ಣ ಬರ್ತಾನೆ, ಅಕ್ಕ ಮಧು ಅಣ್ಣ ಇಲ್ವೇನಕ್ಕ, ಆ ರೋಡಲ್ಲಿ ಐತಿದ್ ವ್ಯಕ್ತಿ ಕೈ ಎತ್ತುತ್ತ ನಿಂಗೆ ಮಧು ಅಣ್ಣ ಅಂತ.
ಹ್ಮ್ ಈಗ್ಲೂ ಒಂದೊಂದ್ಸಲ ಕೋಪ ಬರುತ್ತೆ ನಿಮ್ಗೆ, ಈಗ್ಲಾದ್ರೂ ಹೋಟ್ಲ್ ಕೆಲಸ ಮಾಡೋ ಅಂತ.
ಕೋಪ ಬರುತ್ತೆ, ಕೋಪ ಬಂದ್ರೆ ಏನು ಪ್ರಯೋಜನ ಇಲ್ಲ.
ಈ ಕೋಪ ಇವ್ರು ಬರ್ತಾರೆ, ವ್ಯಾಪಾರ ಹೋಯ್ತಲ್ಲ ಅಂತ.
ಹಾ.
ಹ್ಮ್ ಈಗ ಹೇಳ್ಬೇಕು ಅಂದ್ರೆ ಇಲ್ಲಿ ನಿಂತಿರೋದಕ್ಕೆ ವ್ಯಾಪಾರ ನಂದೋಯ್ತು.
ಈಗ ಮಧು ಈಗ ಕೋಟಿ ಜಗ್ಬೇಕು.
ಹಾ ಹಾ
ಇಲ್ಲ ಇಲ್ಲ, ನಮ್ ಮನೆ ಮಗ ಬೆಳೀಲಿ.
ಸರ್ ಈಗ ಆ ರೋಡಲ್ಲಿ ಹೋಗ್ತಾ ಇದ್ದವ್ರು ಈಗ ಆಯ್ ಮಧು
ಹಾ.
ಆಯ್ ಮಧು ಹಾ.
ಹೇಗಿದೆ ಅನ್ನೋದು.
ಆಯ್ ಮಧು ಅಣ್ಣ ಅಂತಾನೆ, ನನಗ್ ಖುಷಿ ಆಗುತ್ತೆ. ಏ ಬಿಡಪ್ಪ.
ಅಂದ್ರೆ ಈಗ ತಾಯಿಯಾಗಿ ಅದೊಂದು ಖುಷಿ ಆಗುತ್ತೆ ನಿಮ್ಗೆ.
ಖಂಡಿತ. ಅವ್ರ ಅತ್ತೆಯಾಗಿ, ಅವ್ರ ತಾಯಿಯಾಗಿ, ನಾನು ಇವ್ರ ಅತ್ತೆ ಆಗಿರ್ಬೋದು, ಇವ್ರ ಹೆತ್ತ ತಾಯಿ ಬಂದು ಇವ್ರು.
ಹ್ಮ್. ಇವ್ರೇ ಸ್ವಂತ ತಾಯಿ?
ಆ ಮಧು ಅವ್ರ ತಾಯಿ ಅವರೇನೆ.
ಆಯ್ತಾ?
ಇರ್ಲಿ ಬನ್ನಿ.
ಹ್ಮ್ ಹ್ಮ್
ಅವ್ರುನು ಅವ್ರ ಅವ್ರ ತಾಯಿ ಆದ್ರು ಅಷ್ಟೇ, ಅವನ ಅವ್ರ ಅವ್ರ ಇವನ್ ಕೋಪನ ಅವ್ರು ತಡ್ಕೊಂಡವ್ರಲ್ಲ, ಅವ್ರಿಗೆ
ಹ್ಮ್ ಹ್ಮ್ ಹ್ಮ್
ಇವ್ರ ಕೈ ಮುಗಿಬೇಕು ನಾವು.
ಇದ್ ಹೇಳ್ಬೇಕು, ಕೈ ಮುಗಿಬೇಕು ನಿಜವಾಗೂ. ಅಷ್ಟು ಕೋಪ ಅವ್ರ ಹೆಂಡತಿ ತಾಯಿ ಅವ್ನ ಕೋಪ ತಡ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ನಾನ್ ಹೇಳೋದು ಇವನಿಗೆ, ಮಧು ನಿನ್ ಕೋಪ ಬಿಡು ಸೈಡ್ಗೆ, ಗಿಲ್ಲಿನ ಗೆಲ್ಸೋದ್ ದೊಡ್ಡದಾಯ್ತಲ್ವಾ, ಗೆದ್ದಾಯ್ತು.
ಈಗ ಅಂದ್ರೆ ಗಿಲ್ಲಿ ಗೆಲ್ಸೋ ಪ್ರಯತ್ನ ಮಾಡಿದ್ದು ನಿಮ್ ಮಗನಲ್ಲಿ ಒಂದ್ ಒಳ್ಳೆ ಬದಲಾವಣೆ ಆಯ್ತು.
ಖಂಡಿತ ಅವನಲ್ಲೂ ಬದಲಾವಣೆ ಆಯ್ತು. ಮತ್ತೆ ಇವನ್ನ ಸಾವಿರಾರು ಜನ ಗುರ್ತ್ ಗುರುತಿಸಂಗಾಯ್ತು.
ಹಾ ಹಾ ಹ್ಮ್
ಗಿಲ್ಲಿನ ಹೆಂಗ ಗುರುತಿಸ್ತಾರೋ ಗಿಲ್ಲಿಗಿಂತ ಹೆಚ್ಚು ಇವನ್ ಬೆಳೀತಾ ಇದ್ದಾನೆ ಅಂತ ನನ್ಗನ್ಸ್ತದೆ. ಇವ್ ನಮ್ಮ ಹತ್ರ ದುಡ್ಡಿಲ್ದೇ ಇರ್ಬೋದು ಸರ್, ಜನ ಬೆಂಬಲ ಇದೆ, ಜನ ಇದಾರೆ, ಅದಷ್ಟು ಸಾಕು ನಮ್ಗೆ.
ಹ್ಮ್ ಹ್ಮ್ ಸಾಕಷ್ಟೇ ಇದೆ. ಹ್ಮ್ ಅದಕ್ಕೋಸ್ಕರ ಎಷ್ಟೋ ಜನ ಇಲ್ಲಿ ಜನ ಪ್ರೀತಿಗೋಸ್ಕರನೇ ತುಂಬಾ ಶ್ರಮ ಪಡ್ತಾರೆ.
ಹಾ ಹೌದು,
ನೀವು ಪಟ್ಟಿದ್ದೀರಿ, ಶ್ರಮ ಸಿಕ್ಕೈತೆ ನಿಮ್ಗೆ, ಖುಷಿ ಆಗ್ತಿದೆ ಅಲ್ಲಕ್ಕ?
ಸಿಕ್ಕಿದೆ ಅಣ್ಣ. ಇನ್ ಮುಂದಕ್ಕಾದ್ರೂ ಅವನು ಒಂದ್ ಇದೇ ತರ ಕ್ಯಾಂಟ್ರಿಂಗ್ ಗಾಡಿನ ಇನ್ನೊಂದು ಇಟ್ಕೊಂಡು ಹೋಟ್ಲಲ್ಲಿ ಬೆಳೆದು ಹತ್ತಾರು ಜನಕ್ಕೆ ಅನ್ನ ಹಾಕ್ಲಿ ಅಂತ ನನ್ನ ಕಡೆಯಿಂದ ಅವನಿಗೆ ಆಶೀರ್ವಾದ ಮಾಡ್ತೀನಿ.
ಹಾ ಈಗ ಗಿಲ್ಲಿ ನಮ್ಮನ್ ಬಂದ್ ಭೇಟಿ ಮಾಡಿಲ್ಲ ಅಂತ ಎಲ್ಲ ವೈರಲ್ ಮಾಡ್ತಾವ್ರೆ, ನಿಮ್ಗೇನ್ ಬೇಜಾರಾಗಿಲ್ಲ ಇಷ್ಟೆಲ್ಲ ಆಡ್ದಿರಿ?
ಇಲ್ಲ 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 ಅಣ್ಣ, ಬೇಜಾರಾಗಿಲ್ಲ. ಯಾಕೆಂದ್ರೆ ಅವ್ನ್ ಗೆದ್ದಿರೋದಷ್ಟೇ ಅವನು ಖುಷಿ ಇರ್ಬೋದು.
ಹ್ಮ್
ಅವನು ಯಾರನ್ ಮೀಟ್ ಆಗ್ಬೇಕು, ಏನ್ ಎತ್ತ ಎತ್ತ ತಾಯಿ ತಂದೆನೇ ಮೀಟ್ ಆಗಕ್ ಆಗ್ತಾ ಇಲ್ಲ, ಅವನು ಕುತ್ಕೊಂಡು ಊಟ ಮಾಡಕ್ ಆಗ್ತಿಲ್ಲ, ಸ್ವಂತ ಅಜ್ಜಿನ ಭೇಟಿ ಆಗಕ್ ಆಗ್ತಿಲ್ಲ, ಇನ್ನೆಲ್ಲ ನಾವ್ ಯಾರ್ ಸರ್?
ಅಜ್ಜಿನ ಭೇಟಿ ಮಾಡಕ್. ಹಾ ಹಾ ಹ್ಮ್ ಈ ಎಮ್ ಎಲ್ ಎ ಜೊತೆಲಿ ಇರೋರ ಹೆಂಡ್ತಿನಿಗೂ ಒಂದ್ ಫೋಟೋ ತಕೊಳಕ್ ಅವಕಾಶ ಸಿಕ್ತಿಲ್ವಂತೆ.
ಅವನ್ಗೆ ಇರುತ್ತೆ ನೆನಪು, ಬರ್ಬೋದು. ಹೌದು. ಆ ಇನ್ನ ನಾವು ಅವ್ನು ಬಂದಿಲ್ಲ ಅಂತ ಕೋಪ ಮಾಡ್ಕೊಳ್ಳೋದು ಸ್ವಲ್ಪ ಸರ್. ನಾನ್ ಹೇಳೋದೊಂದೇ, ಅವ್ರು ಬರ್ಲಿ ಬರ್ದೇ ಹೋಗ್ಲಿ, ನಾನ್ ಅಳಿಯನ್ ಮೀಟ್ ಆಗ್ತಾರೋ ಇಲ್ವೋ ಅದು ನನಗ್ ಗೊತ್ತಿಲ್ಲ.
ಹಾ ಹಾ ಹ್ಮ್
ಎಲ್ಲೇ ಇದ್ರು ಚೆನ್ನಾಗಿರ್ಲಿ, ಇನ್ನು ಹೆಸರು ಮಾಡ್ಲಿ.
ಅಕ್ಕ, ಎಷ್ಟೋ ಜನ ಈಗ ಕೆಲವರು ಒಬ್ರು ಟ್ಯಾಟೋ ಹಾಕೊಂಡು ನಮ್ ಮೀಟ್ ಆಗಿಲ್ಲ ಅಂದ್ಬಿಟ್ಟು ತುಂಬಾ ಇದಾಗ್ಬಿಡ್ತು ಅಂತವ್ರಿಗೆ ಇನ್ನೂ ತುಂಬಾ ಜನ ಅಭಿಮಾನಿಗಳು ತುಂಬಾ ಅವ್ರ ಮನೆಗೆ ಈಗ್ಲೂ ಕಾಯ್ತಾವ್ರೆ.
ಹೌದು
ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರ ಒಂದ್ ಮಾತು?
ಸರ್, ಅಭಿಮಾನಿಗಳು ಅವನು ನನ್ಗೆ ಇಷ್ಟ ಅಭಿಮಾನಿ ಬೇಕು ಅಂತ ಕೇಳಲಿಲ್ಲ.
ಹೌದು, ನೀವೇ ನೀವು ಕೊಟ್ಟಿದ್ದೀರಿ.
ನಮ್ಮ ಮನ್ಸಲ್ಲಿ ಹುಟ್ಟಿತು, ನಾವು ಪ್ರೀತಿ ಬತ್ತು, ನಾವು ಅವನ್ಗೆ ಪ್ರೀತಿ ತೋರ್ಸಿದ್ವಿ, ಅಭಿಮಾನದಿಂದ ಗೌರವಿಸಿದೀವಿ. ಈಗ ಎಲೆಕ್ಷನ್ ನಿಂತ್ಕೊಂಡಿದ್ರು, ಓಟ್ ಹಾಕಿದ್ವಿ, ನಮ್ ಮೋರಿಕ್ ಸರೋಯ್ತಿಲ್ಲ, ಇದ್ ಸರೋಯ್ತಿಲ್ಲ ಅಂದ್ರೆ ಅವ್ರು ಬಂದ್ ಮಾಡ್ತಾರ? ಓಟ್ ಹಾಕೊಳ್ಳೋ ಗಂಟ್ಲು ಅಷ್ಟೇ.
ಹ್ಮ್ ಹ್ಮ್
ಆದ್ರೆ ಗಿಲ್ಲಿ ಆತರ ಮಾಡಲ್ಲ, ಖಂಡಿತವಾಗೂ ಬರ್ತಾರೆ.
ಸೂಪರ್ ಸೂಪರ್.
ಆ ಕಾಯ್ಬೇಕು, ಜನಕ್ಕೆ ತಾಳ್ಮೆ ಇರ್ಬೇಕು.
ಹ್ಮ್ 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 ಹ್ಮ್
ಓಟ್ ಹಾಕೊಂಡ್ ಎಲೆಕ್ಷನ್ ಐದ್ ವರ್ಷದವ್ರಲ್ಲ ಅವರು, ಸಾಯ ತನಕ ಗಿಲ್ಲಿ ಯಾವತ್ ಯಾರನ್ನ ಬೇಕಾದ್ರೂ ಮೀಟ್ ಮಾಡ್ಬೋದು. ಇವನು ರಾಜ್ಯಪತಿ ಇವ್ರು ಇದಾರಲ್ಲ, ಎಂ ಎಲ್ ಎ ಎಂ ಪಿ ತರ ಅಲ್ಲ, ಎಂ ಎಲ್ ಎ ಎಂ ಪಿಗಳು ಐದ್ ವರ್ಷ ಇರ್ತಾರೆ, ಗಿಲ್ಲಿ ಸಾಯ ತನಕ ಇರ್ತಾನೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಹೇಳ್ತೀನಿ, ದಯವಿಟ್ಟು ಯಾರೇ ಆಗಿರ್ಲಿ ಕಾಯ್ರಿ, ಗಿಲ್ಲಿ ಸಿಗ್ತಾನೆ. ನಿಮ್ ಪ್ರೀತಿ ಮಗ ನಿಮ್ ಮನೆ ಬಾಗ್ಲು ಬರ್ಬೋದು, ಮಾತಾಡ್ಸ್ಬೋದು. ಆ ತಾಳ್ಮೆ ನಿಮ್ಮಲ್ಲಿರ್ಲಿ.
ನಿಮ್ಮಲ್ಲೇ ಇಷ್ಟ ಅದೇ, ನಿಮ್ ಮಗ ಆಗಿ ಅವನಲ್ಲಿ ಇನ್ನಿಷ್ಟ ಇರ್ಬಾರ್ದು ಅಂದ್ರೆ ಹಂಗೆ ಈಗ ಗೊತ್ತಾಯ್ತು ನಿಮ್ಮಲ್ಲೇ ಎಷ್ಟು ಗಿಲ್ಲಿ ಬಗ್ಗೆ ಅಭಿಮಾನ ಪ್ರೀತಿ ಅದೇ ಅಂದ್ಮೇಲೆ.
ಹ್ಮ್ ಏ ಖಂಡಿತ ಬರ್ತಾರಣ್ಣ.
ಹ್ಮ್ ಹ್ಮ್
ಅವ್ರೀಗ ನಾವ್
ನಾನು ಅವ್ರಿಗೆ ಯಾರಿಗೂ ಇದ್ರದ್ದು ಯಾವ್ದು ಹುಚ್ಚಿಲ್ಲ, ಎಲ್ರಿಗೂ ಸೃಷ್ಟಿ ಆ ತರ ಮಾಡ್ಬಿಟ್ಟಿದ್ವಿ. ಗಿಲ್ಲಿ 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 ಗಿಲ್ಲಿ.
ನಾವು ಒಂದ್ ಗಂಟೆಗೆ ಹೋಗ್ತೀವಿ
ಹ್ಮ್
ಮಾಡಿದ್ಕಲ್ವಣ ನಿಮ್ದು ದುಡಿತಿರ್ತೀವಿ ಸಂಘ ಸಂಘ.
ಅಲ್ಲಣ್ಣ, ನಾವು ನಾವು ಒಂದ್ ಗಂಟೆಗೆ ಹೋಟ್ಲ್ ಹತ್ರ ಹೋಗ್ತೀವಿ. ಒಂದ್ ಗಂಟೆಗೆ ಹೋಗಿ ರಾತ್ರಿ ಹನ್ನೊಂದ್ ಗಂಟೆ ಗಂಟ್ಲು ನಿಂತೀವಿ.
ಹ್ಮ್
ಹನ್ನೊಂದ್ ಗಂಟೆ ರಾತ್ರಿಲಿ ಬಂದು ಇನ್ನು ಅಕ್ಕಿ ರುಬ್ಬಿ ಪಾತ್ರೆ ಬೆಳಗಿ, ಆಲ್ರೆಡಿ ಹೋಟ್ಲವ್ರಿಗೆ ಗೊತ್ತಿದೆ ಕಷ್ಟ.
ಹೌದೌದು.
ಎರಡ್ ಗಂಟೆ ರಾತ್ರಿಗೆ ಮನಿಕೊಂಡು ಮತ್ತೆ ಬೆಳಗ್ಗೆ ಎಂಟು ಗಂಟೆಗೆ ಎದ್ದೊಳ್ತೀವಿ ಪ್ರಿಪೇರ್ ಮಾಡಕ್ಕೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ನಿದ್ದೆಯಲ್ಲಿ ಇವ್ನು ಅಷ್ಟು ಎಫೆಕ್ಟ್ ಇಕ್ಕಿ ಗೆಲ್ಸಿದಾನಲ್ವಾ?
ಅದೆಲ್ಲ ಕಣ್ಣಾರ ನೋಡಿದಿರಿ ಅವಾಗ ಬೇಜಾನ್ ಪಿತ್ತ ಹತ್ತದೆ, ಸುದೀಪ್ ಅವ್ರು ಹೇಳಿದ್ರಲ್ಲ ಪಿತ್ತ ನೆತ್ತಿಗೆ ಇರುತ್ತೆ ಅಂತ.
ಖಂಡಿತ. ಪಿತ್ತ ಏನೇ ಎತ್ತಿದ್ರು ಅಣ್ಣ, ನನ್ಗೆ ನಮ್ ಮಗ ಬೆಳೀತಾ ಇದ್ದಾನ.
ಹ್ಮ್
ಈಗ ಇವನ್ ಇವನ್ ಇಲ್ಲಿರೋದ್ಕೆ ತಾನೇ ನೀವು ನನ್ ಮನೆಗೆ ಇಷ್ಟು ಜನ ಬಂದಿದ್ದೀರಾ, ಅಷ್ಟು ಖುಷಿ.
ಆಯ್ತು, thanks ಅಕ್ಕ, ಆಯ್ತು, ಒಳ್ಳೇದು.
Thank you ಅಣ್ಣ.